ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹಾಯ್, ಈಗ ಪೂಜೆ ಎಲ್ಲ ಆಯಿತು, ಅಡುಗೆ ಮಾಡಬೇಕು. ಇಷ್ಟೇ. ನಾಳೆ ಚೆನ್ನಾಗಿ ಕಾಣ್ತಾ ಇದೆ, ತರಳಿದ್ದಾವೆ ನಾಳೆ. ನಮ್ಮ ಮುಂದೆ ಏನೋ ವಿಡಿಯೋ ಮಾಡ್ತಾ ಇದ್ದೀನಿ. ಒಂಥರ ಗಿಡ ಬೆಳಿಬೇಕು ಅಂತ ಆಸೆ ಇರುತ್ತೆ, ಮನೇಲಿ ಮಕ್ಕಳಿರ್ತಾರೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ರಾಯರ ಏಕಾದಶಿ ಇದೆ, ಹಾಗಾಗಿ ಏಕಾದಶಿ ಪೂಜೆಯನ್ನು ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಈಗ ಪೂಜೆಯನ್ನು ಮಾಡಬೇಕು. ಇವತ್ತು ಎರಡೆರಡು ಥರದ್ದು ತಿಂಡಿ ಎಲ್ಲ ಆಯಿತು. ಲಡ್ಡು ನೀನು ಸ್ನಾನ ಆಗಿಲ್ಲ, ಆಟ ಆಡ್ತಾ ಇದ್ದಾಳೆ. ಅವಳನ್ನು ಸ್ನಾನ ಮಾಡಿಸಿ ಮಲಗಿಸ್ಬೇಕು, ಪೂಜೆ ಮಾಡಬೇಕು. ಹಾಗೆ ಚಿತ್ರಾನ್ನ ಹುಳಿಯನ್ನು ಎರಡು ರೀತಿಯಾದಂತಹ ತಿಂಡಿ ಆಯಿತು ಇವತ್ತು. ಹಾಗೆ ಮಧ್ಯಾಹ್ನಕ್ಕೆ ಕೆಲಸದವರಿದ್ದಾರೆ, ಅವ್ರಿಗೆ ಅಡುಗೆ ಮಾಡಬೇಕು. ಮಧ್ಯಾಹ್ನಕ್ಕೂ ಇರ್ತಾರೆ, ಸಂಜೆವರೆಗೂ ಇರ್ತಾರೆ. ಹಾಗಾಗಿ ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಹಾಗೆ ಫಸ್ಟು ಪೂಜೆ ಮಾಡಿಬಿಟ್ರೆ ಸಮಾಧಾನ ಅಲ್ವಾ? ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಎಲ್ಲದೂ ಕೂಡ ಆಯಿತು. ಇವಾಗ ರಾಯರಿಗೆ ಪೂಜೆಯನ್ನು ಮಾಡೋದು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫಸ್ಟು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಇದು ಅನ್ನಕ್ಕಾಗಿರ್ಬೋದು, ಚಪಾತಿ ರೊಟ್ಟಿಗಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬಾಣಲೆಗೆ ಎಣ್ಣೆ ಹಾಕೊಳ್ಳೋದು, ಸಾಸಿವೆ, ಜೀರಿಗೆ, ತುಂಬಾ ಸಿಂಪಲ್ಲು. ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ಳೋದು. ಹಾಗೆ ಸ್ವಲ್ಪ ಅಳಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಟೊಮೊಟೊವನ್ನು ಕಟ್ ಮಾಡಿ ಹಾಕ್ಕೊಳ್ಳೋದು. ಟೊಮೊಟೊ ಗೊಜ್ಜು ಚೆನ್ನಾಗಿ ಬರಬೇಕು ಟೇಸ್ಟ್ ಅಂತ ಅಂದರೆ, ನೀರು ಹಾಕೋದಕ್ಕಿಂತ ಮುಂಚೆ ಎಣ್ಣೆಲೆನ ಟೊಮೊಟೊವನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ನನಗೆ ಟೇಸ್ಟ್ ಇದು ತುಂಬಾ ಚೆನ್ನಾಗಿರುತ್ತೆ. ರೈಸ್ಗೆ ಬೇಕಂದರೆ ಕಡಲೆ ಬೀಜನ ಎಣ್ಣೆಲಿ ಫ್ರೈ ಮಾಡಿ ಹಾಕೊಂಡ್ರೆ ರೈಸ್ಗೂ ಕೂಡ ಆಗುತ್ತೆ. ಚಪಾತಿ ರೊಟ್ಟಿಗೆ ಹಾಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿತ್ತು, ಅದಕ್ಕೀಗ ನಾನು ನೀರು ಹಾಕ್ತಾಯಿದ್ದೀನಿ. ಕಲರ್ಗೆ ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಮೆಣಸಿನ್ಕಾಯಿ ಬದಲು ಖಾರ ಪುಡಿ ಹಾಕ್ತಾಯಿದ್ದೀನಿ. ಬೇಕಾದರೆ ಒಣಮೆಣ್ಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿ ಯಾವ್ದು ಬೇಕಾದ್ರೂ ಹಾಕ್ಕೊಡ್ಬಹುದು. ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಹಸಿಕಾಯಿ ತುರಿ, ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಟೊಮೊಟೊ ಹಣ್ಣಿನ ಗೊಜ್ಜು ರೆಡಿ ಆಗುತ್ತೆ. ಹಾಗೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದ್ರು, ನೀವು ರೆಸಿಪಿಯನ್ನು ಶೇರ್ ಮಾಡಿರ್ತೀರ ವ್ಲಾಗ್ ಮಧ್ಯೆ, ಅದು ಸಿಗೋದಿಲ್ಲ ನಾವು ಹುಡುಕ್ಬೇಕಾದ್ರೆ, ರೆಸಿಪಿ ನೇಮನ್ನು ತಮ್ನೈಲಲ್ಲಿ ಹಾಕಿ ಅಂತ ಕೇಳಿದಿರಾ. ಇನ್ನು ಮುಂದೆ ಅದನ್ನು ಚೇಂಜ್ ಮಾಡ್ಕೊಳ್ತೀನಿ. Thank you. ಹಾಗೆ ಜೊತೆಗೆ ರಾಗಿ ಮಾಲ್ಟ್ ಕೂಡ ಮಾಡ್ತಾಯಿದ್ದೆ. ರಾಗಿ ಗಂಜಿಗಿಂತನೂ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಾನು ತಿಂಡಿ ಎಲ್ಲ ಮಾಡಿ ಮನೆ ತೊಳೆಯೋಣ ಅಂದರೆ ನೆಲ ಒರೆಸೋಣ ಅಂತ ಹೋದೆ. ಆದರೆ ನಂತರ ಗೊತ್ತಾಯಿತು ಇವತ್ತು ಕೆಲ್ಸಕ್ಕೆ ಬರ್ತಾಯಿದ್ದಾರೆ ಅಂತ. ಅವರಿಗೆ ನಾನಿವಾಗ ಮತ್ತೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ.
ಸಿಂಪಲ್ಲಾಗಿದ್ರೂ ಚಿತ್ರಾನ್ನ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನನಗೂ ಕೂಡ ಚಿತ್ರಾನ್ನ ಇಷ್ಟ. ತಿಂಡಿ ಎಲ್ಲ ಮಾಡಿ ಆಯಿತು, ಅವ್ರಿಗೆ ತಿಂಡಿ ಕೊಟ್ಟು ಕಳಿಸ್ದೆ. ಇವಾಗ ಮನೆ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಪ್ರತಿ ದಿನವೂ ನಾನು ಇದೇ ರೀತಿಯಾಗಿ ಎಲ್ಲದನ್ನು ಕ್ಲೀನ್ ಮಾಡೋದು. ನಾನು ಕ್ಲೀನ್ ಮಾಡಿಲ್ಲ ಅಂತಂದರೆ, ನೀಟಾಗಿ ಮನೆ ಕ್ಲೀನ್ ಮಾಡಿಲ್ಲ ಅಂದರೆ ಪೂಜೆ ಮಾಡೋದಕ್ಕೇ ಇಷ್ಟ ಆಗೋದಿಲ್ಲ. ಎಲ್ಲ ಹತ್ರನೂ ಹಾಗೇ ಡಸ್ಟ್ ಎಲ್ಲ ಇರುತ್ತೆ, ಹಾಗೆ ಎಲ್ಲ ಹತ್ರನೂ ಲಗೇಜ್ ಇರುತ್ತೆ. ಹಾಗಾಗಿನೇ ನೆಲ ಒರೆಸ್ಬಿಟ್ಟು ನಂಗೆ ಪೂಜೆ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗೆ ನೆಲ ಒರೆಸ್ದೇನೂ ಕೂಡ ನಂಗೆ ಪೂಜೆ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಪೂಜೆ ಮಾಡೋದು ಲೇಟ್ ಆದ್ರೂ ಪರವಾಗಿಲ್ಲ, ಪ್ರತಿದಿನವೂ ಕೂಡ ಇದೇ ರೀತಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ನಾನು ಪೂಜೆ ಮಾಡೋದು. 11 ಗಂಟೆನೇ ಆಗಲಿ, 10 ಗಂಟೆನೇ ಆಗಲಿ, ಬೆಳಗ್ಗೆನೇ ಮಾಡಬೇಕಂತೇನಿಲ್ಲ, ಎಷ್ಟೊತ್ತಾದರೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ವ್ರತ ಮಾಡ್ತಾ ಇರೋದ್ರಿಂದ ಮಾತ್ರ ಬೇಗ ಎದ್ದು ಗುರುವಾರದ ದಿನ ಬುಧವಾರನೇ ಎಲ್ಲ ಕ್ಲೀನ್ ಮಾಡಿ ಗುರುವಾರ ಬೆಳಗ್ಗೆ ಎದ್ದು 5 ಗಂಟೆ ಅಷ್ಟರಲ್ಲಿ ಪೂಜೆನ ಮಾಡಿ ಮುಗಿಸೋದು. ನಂಬಿಕೆ ಇದ್ರೇ ಅನುಭವಕ್ಕೆ ಬರೋದು, ಅನುಭವ ಇದ್ರೇ ಅನುಭವಕ್ಕೆ ಬಂದ್ರೇ ನಂಬಿಕೆ ಸಿಗೋದು ಅಂತ ಒಂದು ಮಾತಿದೆ. ಕೇಳಿದರೆ ಸ್ವಲ್ಪ ಕನ್ಫ್ಯೂಷನ್ ಅಂತ ಅನ್ನಿಸ್ಬಹುದು. ಇವಾಗ ಮುಂಚೆ ನಾನೇನು ಫಸ್ಟು ಚಿಕ್ಕವಳಿದ್ದಾಗಿಂದನೂ ಕೂಡ ರಾಯರನ್ನು ಪೂಜೆ ಮಾಡ್ಕೊಂಡು ಬಂದಿಲ್ಲ. ಆದರೆ ನಾನು ಯಾವಾಗ ಪೂಜೆ ಮಾಡೋದಕ್ಕೆ ಶುರು ಮಾಡಿದೆ, ಯಾವಾಗ ರಾಯರಿದ್ದಾರೆ ಅಂತ ನಾನು ನಂಬಿದೆ, ಆವಾಗಿಂದನೂ ಕೂಡ ನನ್ನ ಅನುಭವಕ್ಕೆ ಬರ್ತಾನೆ ಇದೆ, ನನಗೆ ರಾಯರಿದ್ದಾರೆ, ನಮ್ಮ ಜೊತೆ ರಾಯರಿದ್ದಾರೆ ಅಂತ. ಅದು ಪೂಜೆ ಮಾಡಿದವರಿಗೆ ಮಾತ್ರನೇ ಆ ಅನುಭವ ಸಿಗೋದು, ಆ ನಂಬಿಕೆ ಇದ್ರೇ ಆ ಅನುಭವಕ್ಕೆ ಬರೋದು. ಹಾಗೆ ಅನುಭವಕ್ಕೆ ಬಂದರೆ ಮಾತ್ರ ನಂಬೋದಕ್ಕಾಗುತ್ತೆ ಅಂತಲೂ ಕೂಡ ಹೇಳ್ಬಹುದು. ನೀವು ಭಕ್ತಿಯಿಂದ ಪೂಜೆ ಮಾಡಿ ರಾಯರೇ ಅಂತ ಕರೀರಿ, ಖಂಡಿತವಾಗಿಯೂ ಕೂಡ ರಾಯರು ಯಾವುದಾದ್ರೂ ಒಂದು ಸೂಚನೆನ ನಾನು ಬಂದಿದ್ದೀನಿ ಅಂತ ಕೊಡ್ತಾರೆ. ಅಥವಾ ಹೂ ಪ್ರಸಾದ ಆಗಿರಬಹುದು, ಅಥವಾ ಕನ್ಸಲ್ಲಿ ಬರೋದಾಗಿರ್ಬೋದು. ನನಗೆ ಹೂ ಪ್ರಸಾದನೂ ಕೂಡ ಸಿಕ್ಕಿರುತ್ತೆ. ತುಂಬ ವಿಶೇಷವಾದ ದಿನಗಳಲ್ಲಿ ನನಗೆ ಕನ್ಸಲ್ಲಿ ಕೂಡ ಬಂದಿರ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಾವು ಮಾತಾಡಿರೋದೆಲ್ಲ ಅವ್ರಿಗೆ ಕೇಳಿಸ್ತಾ ಇದೆ. ನಾನು ಎಷ್ಟೊಂದು ಸಲ ಅಂದ್ಕೊಂಡಿರ್ತೀನಿ, ನನಗೆ ಇದೇ ಹೂ ಬೇಕಂತ. ಆಶ್ಚರ್ಯ ಏನಂತಂದರೆ, ನಾವು ಯಾವ ಹೂವನ್ನು ಕೇಳಿರ್ತೀವಿ ಅದೇ ಹೂವನ್ನು ಕೊಡ್ತಾರೆ. ಅದು ನಮ್ಮ ಮಾತುಗಳನ್ನು ಕೇಳಿಸ್ಕೊಂಡ್ರೆ ಮಾತ್ರ ಅಲ್ವಾ ಸಾಧ್ಯ ಆಗೋದು. ಖಂಡಿತವಾಗಿಯೂ ರಾಯರಿದ್ದಾರೆ, ರಾಯರನ್ನು ನಂಬಿ ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಯರನ್ನು ನಂಬದೇ ಕೆಡುವವರುಂಟು. ನಂಬಿ ನಿಮಗೆ ಇಷ್ಟಾರ್ಥ ಏನಿದೆ, ನಿಮ್ಮ ಕಷ್ಟಗಳೇನಿದೆ ಬೇರೆಯವ್ರ ಹತ್ರ ಹೇಳೋದನ್ನು ಬಿಟ್ಟು ಬಿಡಿ. ಬೇರೆಯವರು ಮುಂದೆ ಕೇಳಿ ಹಿಂದೆ ನಗಾಡಬಹುದು. ಇದನ್ನು ತುಂಬ ವ್ಲಾಗ್ಗಳಲ್ಲಿ ಹೇಳಿರ್ತೀನಿ, ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ, ಮತ್ತೆ ರಿಪೀಟ್ ಅಂತ ಅನಿಸುತ್ತೆ. ಒಂದು ಸಲ ರಾಯರನ್ನು ನಂಬಿ ಅವರನ್ನು ಪೂಜೆ ಮಾಡ್ತಾ ಹೋಗ್ರಿ, ಎಂತೆಂಥ ಚೇಂಜಸ್ ಆಗುತ್ತೆ ಲೈಫಲ್ಲಿ ಅನ್ನೋದು ಗೊತ್ತಾಗುತ್ತೆ. ಒಂದೇ ದಿನ ಖಂಡಿತವಾಗಿಯೂ ಕೂಡ ಏನೂ ಆಗೋದಿಲ್ಲ, ನನಗೆ ಗೊತ್ತು. ಒಂದೇ ದಿನ ಪೂಜೆ ಮಾಡಿದೆ, ಒಂದೇ ದಿನ ವ್ರತ ಮಾಡಿದೆ, ನನಗೆಲ್ಲದೂ ಬೇಕು ಅಂತಂದರೆ ಖಂಡಿತವಾಗಿಯೂ ಯಾವುದೂ ಸಿಗಲ್ಲ. ನಂಬಿಕೆ ಇಟ್ಟು ಪೂಜೆಯನ್ನು ಮಾಡ್ತಾ ಬನ್ನಿ, ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ನಮ್ಮ ಪಾಪ ಕರ್ಮಗಳು ಕಳೀತಾ ಬಂದಮೇಲೆ ಅವರ ಅನುಗ್ರಹ ಸಿಗೋದು ಅಂತಲೂ ಕೂಡ ಹೇಳ್ತಾರೆ. ನಾವು ಇವತ್ತು ಪಾಪ ಮಾಡಿಲ್ಲ ಅಂತ ಅಂದ್ರೂ ಕೂಡ ಆ ಹಿಂದಿನ ಜನ್ಮದನ್ನು ನಾನು ಮಾಡಿರೋದನ್ನು ಇವತ್ತು ಅನುಭವಿಸ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಏನೇ ಕಷ್ಟ ಇರಲಿ, ಎಷ್ಟೇ ನೋವಿರಲಿ, ರಾಯರನ್ನು ನಂಬಿ ರಾಯರನ್ನು ಪೂಜೆ ಮಾಡ್ತಾ ಬನ್ನಿ. ಖಂಡಿತವಾಗಿಯೂ ಕೂಡ ನಿಮ್ಮ ಕಷ್ಟ ಕಡಿಮೆ ಆಗ್ತಾ ಬಂದೇ ಬರುತ್ತೆ. ಒಂದಲ್ಲ ಒಂದು ದಿನ ರಾಯರಿದ್ದಾರೆ ಅಂತ ನೀವು ಕಮೆಂಟನ್ನು ಹಾಕಿಯೇ ಹಾಕ್ತಾರೆ, ನನಗೆ ಗೊತ್ತು. ಇಲ್ಲಿ ಯಾರಿಗೂ ಕೂಡ ನಾನು ಫೋರ್ಸ್ ಮಾಡಿ ಹೇಳ್ತಾ ಇಲ್ಲ ಪೂಜೆ ಮಾಡಲೇಬೇಕು ಅಂತ. ಯಾರಿಗೆ ಕಷ್ಟ ಇದೆ ಮಾಡಬೇಕಂತ ಅನಿಸುತ್ತೆ, ಹಾಗೆ ನಂಬಿಕೆ ಇದೆ, ಅವ್ರು ಮಾಡಬಹುದು.
ರಾಯರ ಫೋಟೋ ತೊಗೊಂಡ್ಬರ್ತೀನಿ ಮನೆಗೆ ಅಂತಂದರೆ ಅದು ಸಿಂಪಲ್ಲಾಗಿ ಕಾಣಿಸ್ಬೋದು, ಅವ್ರ ಅನುಗ್ರಹ ಇದ್ದರೆ ಮಾತ್ರ ತರೋಕ್ಕಾಗೋದು. ಹಾಗೆ ತಂದ ಮೇಲೆ ಅದ್ರ ಆಚರಣೆ ಯಾವ ರೀತಿ ಆಗಿರುತ್ತೆ ಅದ್ರ ಬಗ್ಗೆ ತಿಳ್ಕೊಂಡು ಎಲ್ಲದನ್ನು ಮಾಡ್ತಾ ಹೋದರೆ ಮಾತ್ರ ಸರಿ ಹೋಗೋದು. ತರ್ತೀವಿ ನಾವು ಅದನ್ನು ವಾರ ಮಾಡೋದಿಲ್ಲ, ಗುರುವಾರ ಮಾಡಲೇಬೇಕಲ್ವ ರಾಯರ ಫೋಟೋ ತಂದ ಮೇಲೆ. ಗುರುವಾರ ಮಾಡೋದಿಲ್ಲ, ಏಕಾದಶಿ ಮಾಡೋದಿಲ್ಲ. ಏಕಾದಶಿ ದಿನ ಹೂ ಮುಡಿಸ್ತೀವಿ. ಅದರಿಂದ ತೊಂದರೆ ಆಯಿತು ಅಂತಂದರೆ ರಾಯರೇ ಇಲ್ಲ, ಅವ್ರ ಮನೆಗೆ ತಂದ ಮೇಲೆ ಅವರಿಂದ ಕೆಟ್ಟದಾಯಿತು, ಇಂಥ ದೂರುಗಳೆಲ್ಲ ಒಳ್ಳೆಯದಲ್ಲ. ಹಾಗೆ ರಾಯರು ಯಾರಿಗೂ ಕೂಡ ಕೆಟ್ಟದನ್ನು ಮಾಡೋದಿಲ್ಲ. ಅವ್ರು ನಂಬಿರೋರನ್ನ ಯಾರನ್ನೂ ಕೂಡ ರಾಯರು ಕೈ ಬಿಡೋದಿಲ್ಲ. ಅವರಿಗೆ ಬಡವರು, ಶ್ರೀಮಂತರು, ದೊಡ್ಡವರು, ಚಿಕ್ಕವರು ಯಾವುದೂ ಇಲ್ಲ, ಎಲ್ಲರೂ ಅವ್ರ ಮಕ್ಕಳೇ. ಯಾರು ಭಕ್ತಿಯಿಂದ ಪೂಜೆ ಮಾಡಿ ರಾಯರೇ ಅಂತ ಕರೀತಾರೆ, ಅವ್ರು ಖಂಡಿತವಾಗಿಯೂ ಕೂಡ ಬಂದೇ ಬರ್ತಾರೆ ಅವ್ರು ಕರೆದಾಗ. ಇವತ್ತು ಏಕಾದಶಿ ಇದೆ, ಹಾಗಾಗಿ ರಾಯರಿಗೆ ಅಲಂಕಾರ ಇರೋದಿಲ್ಲ. ತುಳಸಿ ಜಾಸ್ತಿ ಇರಲಿಲ್ಲ, ಹಾರ ಕಟ್ಟುವಷ್ಟು ತುಳಸಿ ಇರಲಿಲ್ಲ. ಹಾಗಾಗಿ ರಾಯರ ಫೋಟೋ ಎಲ್ಲ ಒರೆಸ್ಕೊಂಡು ಹಾಗೆಯೇ ತುಳಸಿ ದಳಗಳನ್ನು ಮುಡಿಸಿದ್ದೀನಿ ಅಷ್ಟೇ. ಹಾರ ಕಟ್ಟುವಷ್ಟು ಇಲ್ಲ, ಯಾಕೆಂದರೆ ಆ ಗಿಡ ಒಣಗೋಯ್ತು. ಎಲ್ಲ ದೇವರುಗಳಿಗಿಂತನೂ ಅತ್ಯಂತ ದಯಾಳುಗಳು ಅಂತ ಹೇಳ್ತಾರೆ ರಾಯರನ್ನು. ಬೇರೆ ಯಾವುದೇ ದೇವರು ಒಲಿಯೋದು ಸ್ವಲ್ಪ ಲೇಟ್ ಆಗಬಹುದು, ಆದರೆ ರಾಯರು ಖಂಡಿತವಾಗಿಯೂ ಕೂಡ ಒಳ್ಳೆ ಭಕ್ತಿಗೆ ಒಳ್ಳೆ ಮನಸ್ಸಿಗೆ ಅವರು ಕರಗೇ ಕರಗ್ತಾರೆ. ಕರೆದ ತಕ್ಷಣ ಮನೆಗೆ ಬಂದೇ ಬರ್ತಾರೆ ಅನ್ನೋದು ನನ್ನ ನಂಬಿಕೆ. ಹಾಗೆ ಬೇರೆಯವರಿಗೆ ಅನ್ಯಾಯ ಮಾಡ್ತಾ ಇದ್ದೀವಿ, ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇದ್ದೀವಿ, ಬೇರೆಯವ್ರಿಗೆ ಕೆಟ್ಟದ್ದು ಬಯಸ್ತಾ ಇದ್ದೀವಿ ಅಂದಾಗ ನಾವು ಮನೇಲಿ ಎಷ್ಟೇ ಪೂಜೆ ಮಾಡಿದ್ರೂ ಅದರಿಂದ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಕೆಲವರು ಹೇಳ್ತಾ ಇರ್ತಾರೆ ರಾಯರಿಲ್ಲ, ನನಗೇನೂ ಮಾಡಿಲ್ಲ ಅಂತ. ಆದಷ್ಟು ನಿಮ್ಮ ಲೈಫಲ್ಲಿ ನೀವು ಕೆಲವೊಂದನ್ನು ಚೇಂಜಸ್ ಮಾಡ್ಕೊಳ್ತಾ ಬಂದರೆ ರಾಯರು ಕೂಡ ಖಂಡಿತವಾಗಿಯೂ ನೀವು ಏನು ಕೇಳ್ತೀರ ಒಳ್ಳೆಯದನ್ನು ಅದನ್ನು ಕೊಟ್ಟೇ ಕೊಡ್ತಾರೆ. ಹಾಗೆ ಆಶ್ಚರ್ಯ ಅನ್ನೋದೇನು ಗೊತ್ತಾ, ನೀವು ರಾಯರಿಗೆ ಹೂ ಮುಡಿಸಿ ರಾಯರ ನಂಗೆ ಇದೇ ಹೂ ಬೇಕು ಅಂತ ಕೇಳಿ ರಾಯರು ಖಂಡಿತವಾಗಿಯೂ ಕೂಡ ಅದೇ ಹೂವನ್ನು ಕೊಡ್ತಾರೆ. ನೀವು ತುಳಸಿ ಇಟ್ಟು ನಂಗೆ ಅದೇ ತುಳಸಿ ಬೇಕು ಅಂತ ಕೇಳಿ ಅದೇ ತುಳಸಿಯನ್ನು ಕೊಟ್ಟೇ ಕೊಡ್ತಾರೆ. ನನಗಿದು ಒಂದಲ್ಲ, ತುಂಬ ಸಲ ನನಗಿದು ಅನುಭವಕ್ಕೆ ಬಂದಿದೆ. ರಾಯರಿಂದ ಹೂ ಪ್ರಸಾದ ಸಿಗೋದು ಮಾತ್ರ ಅಲ್ಲ, ಯಾವ ಹೂ ಬೇಕು ಅಂತ ಕೇಳಿ ಅದೇ ಹೂವನ್ನು ಕೊಡ್ತಾರೆ. ಆ ಶಕ್ತಿ ನನ್ನ ರಾಯರಿಗಿದೆ. ನನ್ನ ಆರೋಗ್ಯದಲ್ಲಿ ತುಂಬ ಅಂದರೆ ತುಂಬಾ ಬದಲಾವಣೆ ಕಾಣಿಸ್ತಾ ಇದೆ. ಮನೆಯಲ್ಲಿ ಸ್ವಲ್ಪ ಸಮಾಧಾನ, ನೆಮ್ಮದಿ ಅನ್ನೋದು ಕಾಣಿಸ್ತಾ ಇದೆ. ಮುಂಚೆ ಇರಲಿಲ್ಲ ಅಂತಲ್ಲ, ಮುಂಚೆಗೂ ಇವಾಗಿಗೂ ತುಂಬ ಚೇಂಜಸ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗೆ ನನಗೆಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಆರೋಗ್ಯದಲ್ಲಿ ದೊಡ್ಡ ಬದಲಾವಣೆಯೇ ಆಗಿದೆ ಅಂತಲೇ ಹೇಳ್ಬಹುದು. ಅದೇನು ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ.
ಹಾಯ್, ಈಗ ಪೂಜೆ ಎಲ್ಲ ಆಯಿತು, ಅಡುಗೆ ಮಾಡಬೇಕು. ಎಷ್ಟೇ ಬೇಗ ಕೆಲಸ ಮುಗಿಸ್ಬೇಕು ಅಂತ ಹೋದ್ರೂ ಕೂಡ ಗುರುವಾರ, ಏಕಾದಶಿ ದಿನ, ವಾರದ ದಿನ ಇಷ್ಟು ಲೇಟ್ ಆಗೇ ಬಿಡುತ್ತೆ. ಹಾಗೆ ಈಗ ಅಡುಗೆ ಮಾಡಬೇಕು, ಸ್ವಲ್ಪ ಎಲ್ಲ ಕೆಲಸಗಳಿದೆ. ಹಾಗೆ ನನ್ನ ಹೊಸ ಕೆಲಸ ಕೂಡ ಇದೆ, ಯಾವುದ್ಯಾವ್ದನ್ನು ಮಾಡ್ತೀನೋ ಗೊತ್ತಿಲ್ಲ. ಆ ಕೆಲಸ ಅಂತೂ ಸಿಕ್ಕಾಪಟ್ಟೆ ನಡೀತಾನೆ ಇರುತ್ತೆ, ಆದರೂ ಕೂಡ ಕೆಲಸ ಮುಗ್ದೇ ಇಲ್ವೇನೋ ಅಂತ ಅನಿಸುತ್ತೆ. ಇವಾಗ ಅಡುಗೆ ಮಾಡ್ತೀನಿ.
ಇದು ನಾಳೆಗೆ ಚೆನ್ನಾಗಿ ಅರಳುತ್ತೆ, ಇವತ್ತು ಅರಳಿದ್ದಾವೆ, ನಾಳೆಗೆ ಇನ್ನೂ ಚೆನ್ನಾಗುತ್ತೆ. ಹಾಗಾಗಿ ನಾಳೆಗೆ ದ್ವಾದಶಿ ಪೂಜೆಗೆ ಅಂತ ಬಿಟ್ಟಿದ್ದೀನಿ. ಹಾಗೆ ಒಂದು ವೈಟ್ ಅರಳಿದೆ ಇವತ್ತು. ಈ ಕಡೆ ಒಂದು ಯೆಲ್ಲೋ ಕಲರ್, ಪುಟ್ಟ ಯೆಲ್ಲೋ ಕಲರ್ ಅರಳಿದೆ.
ಗಿಡಗಳನ್ನು ಹಾಕ್ಕೊಂಡಿದ್ದೀನಿ ಅಂತ ಅಂದಮೇಲೆ ಅದರಲ್ಲಿ ಹೂವು ಅರಳಿದಾಗ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ನೋಡೋದಕ್ಕೇ ಒಂಥರ ಖುಷಿ ಸಿಗುತ್ತೆ. ಡೈಲಿ ಅರಳ್ತವೆ ಇಲ್ಲ ಅಂತಲ್ಲ, ಡೈಲಿ ಒಂದೊಂದು ಥರ ಅರಳಿರ್ತವಲ್ಲ, ಜಾಸ್ತಿ ಕಡಿಮೆ, ಹಾಗಾಗಿ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳಿಗೆ ಫೇವ್ರೇಟು ಪಾನಿಪುರಿ ಪುರಿ, ಅವರಿಗೋಸ್ಕರ ಸ್ವಲ್ಪ ಪುರಿಗಳನ್ನು ಕರೆದಿಟ್ಟೆ. ಹಾಗೆ ನಮಗೋಸ್ಕರ ಹಪ್ಳ. ಹಪ್ಳ ಅಂತೂ ಅಮ್ಮ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಹೋದ ಸಲ ಮಾಡ್ಕೊಂಡು ಬಂದಿದ್ದು, ಅದನ್ನು ವ್ಲಾಗಲ್ಲಿ ತೋರಿಸಿದ್ದೆ, ಅಪ್ಪ ಹಪ್ಳ ಕೊಡೋಕೆ ಬಂದಿದ್ದಾರೆ ಅಂತ. ಇನ್ನೂ ಖಾಲಿ ಆಗಿಲ್ಲ, ಟೇಸ್ಟು ತುಂಬಾ ಚೆನ್ನಾಗಿದ್ದಾವೆ, ಯಾವುದೇ ಸಂಡಿಗೆಗೂ ಕೂಡ ಕಡಿಮೆ ಇಲ್ಲ. ತುಂಬ ದಿನದವರೆಗೂ ಬಾಳಿಕೆ ಬರುತ್ತೆ, ಹಾಳಾಗುತ್ತೆ ಅನ್ನೋ ರೀತಿಯೇ ಇರೋದಿಲ್ಲ. ಹೋಮ್ ಮೇಡ್ ಅಂದರೆ ಹಾಗೆ ಅಲ್ವಾ, ಅಂಗಡೀಲಿ ತರೋದಕ್ಕಿಂತನೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹೇಗೆ ಮಾಡಿರ್ತಾರೋ ಅನ್ನೋ ಅನುಮಾನ ಇರೋದಿಲ್ಲ. ಹಾಗೆ ಕೋಸಂಬರಿ ಮಾಡೋಣ ಅಂತ ಕಡಲೆಬೇಳೆ ನೆನೆ ಹಾಕಿದ್ದೆ. ಹಾಗೆ ಒಂದು ಸೌತೆಕಾಯಿ ಇತ್ತು, ಸೌತೆಕಾಯಿ ಕಡಲೆಬೇಳೆ ಹಾಕಿ ನಾನಿಲ್ಲಿ ಕೋಸಂಬರಿ ಮಾಡ್ತಾಯಿದ್ದೀನಿ. ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಒಂದು ಕಡೆ ಸಾಂಬಾರ್ಗೆ ಇಟ್ಟಿದ್ದೀನಿ. ಹಪ್ಪಳ ತಾಳಿಸಿ ಆಯಿತು, ಕೋಸಂಬರಿ ಮಾಡಿ ಅನ್ನ ಸಾಂಬಾರು ಮಾಡಿದರೆ ಮುಗೀತು. ಹಾಗೆ ನನಗೆ ಖುಷಿ ಕೊಟ್ಟಿದ್ದೇನು ಅಂತಂದರೆ, ಹಣ ಸಿಗ್ತಾ ಆಸ್ತಿ ಸಿಗ್ತಾ ಹಂಗಾದ್ರೆ ಪೂಜೆ ಮಾಡಿದ ತಕ್ಷಣ ಎಲ್ಲದೂ ಸಿಗ್ತಾ ಅಂತ ಕೇಳೋರಿಗೆ ನಾನು ಕೊಡೋ ಉತ್ತರ, ಫಸ್ಟು ನೆಮ್ಮದಿ ಸಿಗುತ್ತೆ, ಹಾಗೆ ಒಳ್ಳೆ ಆರೋಗ್ಯ ಸಿಗುತ್ತೆ. ಅದಕ್ಕಿಂತ ದೊಡ್ಡ ಆಸ್ತಿ ಯಾವುದೂ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ದುಡ್ಡಿದ್ರೆ ಎಲ್ಲದನ್ನು ಕೊಂಡ್ಕೊಳ್ಬಹುದು ಅಂದ್ಕೊಳ್ಳೋದು ಸುಳ್ಳು. ಹೌದು, ದುಡ್ಡು ಬೇಕೇ ಬೇಕಾ, ಆದರೆ ಆರೋಗ್ಯ ಸರಿ ಇಲ್ಲ ಅಂತಂದರೆ ಅದರಿಂದ ಚಿಕಿತ್ಸೆ ಮಾತ್ರ ಪಡ್ಕೊಳ್ಬಹುದು, ಪೂರ್ತಿ ಆರೋಗ್ಯ ಸಿಗುತ್ತೆ ಅನ್ನೋದು ನನ್ನ ಪ್ರಕಾರ ಸುಳ್ಳು. ಅವ್ರ ಅದೃಷ್ಟ ಹೇಗಿರುತ್ತೆ ಹಾಗಾಗುತ್ತೆ. ಆ ದೇವರು ನನಗೆ ಇಂಥ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾನೆ, ಏನು ಅಂತ ಮುಂದೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ನನ್ನ ಜೀವನದಲ್ಲಿ ಇಷ್ಟೆಲ್ಲ ಬದಲಾವಣೆ ಆಗ್ತಾಯಿದೆ, ಇಷ್ಟೆಲ್ಲ ಬದಲಾವಣೆ ತಂದಿರೋದು ನನ್ನ ರಾಯರು. ನಾನು ಇರೋವರೆಗೂ ಕೂಡ ಅವರನ್ನು ಪೂಜೆ ಮಾಡಬೇಕು, ಪ್ರತಿ ಗುರುವಾರ ಪೂಜೆ ಮಾಡಬೇಕು, ಏಕಾದಶಿ ದ್ವಾದಶಿ ದಿನ ಪೂಜೆ ಮಾಡಬೇಕು. ಪ್ರತಿದಿನ ಮಾಡ್ತೀನಿ ಇಲ್ಲ ಅಂತಲ್ಲ, ಅವ್ರ ವಿಶೇಷ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡಬೇಕು. ಇನ್ನೂ ನನಗೆ ರಾಯರು ದೊಡ್ಡದಾಗಿ ಶಕ್ತಿ ಕೊಡಲಿ, ಇನ್ನೂ ಚೆನ್ನಾಗಿ ಮಾಡೋವಷ್ಟು ಎನರ್ಜಿ ಕೊಡಲಿ, ಜಾಸ್ತಿ ಅಲಂಕಾರ ಮಾಡೋವಷ್ಟು ನನ್ನ ಗಿಡಗಳೆಲ್ಲ ಹೂ ಬಿಡಲಿ. ನನಗೆ ಎಷ್ಟೊಂದು ಗಿಡಗಳು ಹಾಕಿರೋದೇ ರಾಯರಿಗೋಸ್ಕರ. ಇಷ್ಟೆಲ್ಲ ಬದಲಾವಣೆ ನನ್ನ ಜೀವನದಲ್ಲಿ ಬರ್ತಾ ಇದೆ, ಎಲ್ಲದೂ ಕೂಡ ನನ್ನ ರಾಯರಿಂದ. ರಾಯರನ್ನು ನಂಬಿ ನಾನು ಯಾರಾದರೂ ನನಗೆ ರಾಯರು ಏನು ಕೊಟ್ಟರು ಅಂತ ಕೇಳಿದರೆ ನನಗೆ ಒಳ್ಳೆ ಆರೋಗ್ಯ ಕೊಡ್ತಾ ಇದ್ದಾರೆ, ನೆಮ್ಮದಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಹಣ ಆಸ್ತಿ ಎಲ್ಲ ನಾವು ಮುಂದೆ ಸಂಪಾದನೆ ಮಾಡ್ಬೋದು, ನಮ್ಮ ಹತ್ರ ಆರೋಗ್ಯ ಇದ್ದರೆ ಮಾತ್ರ, ಮನೇಲಿ ನೆಮ್ಮದಿ ಇದ್ದರೆ ಮಾತ್ರ ಅಲ್ವಾ. ರಾಯರು ಪವಾಡ ಮಾಡ್ತಾರಾ, ಏನು ಮಾಡಿದ್ದಾರೆ ಅಂತ ಕೇಳೋದಾದರೆ ದೊಡ್ಡದಾಗಿ ಏನು ಮಾಡಬೇಕಂತಿಲ್ಲ, ಚಿಕ್ಕ ಪುಟ್ಟ ಬದಲಾವಣೆಗಳೇ ದೊಡ್ಡ ಪವಾಡಗಳಿಗಿಂತನೂ ಕೂಡ ಹೆಚ್ಚು ಖುಷಿ ಕೊಡುತ್ತೆ. ಅಂಥ ಬದಲಾವಣೆ ನನ್ನ ಲೈಫಲ್ಲಿ ಬಂದಾಗಿದೆ, ನನಗಿನ್ಯಾವುದೇ ಭಯ ಇಲ್ಲ. ಯಾಕಂದರೆ ನಾನು ಪೂಜೆ ಮಾಡುವಂತಹ, ನಾನು ಅತಿಯಾಗಿ ನಂಬುವಂತಹ ನನ್ನ ರಾಯರು ನನ್ನ ಜೊತೆಗಿದ್ದಾರೆ.
ಇವತ್ತು ಕೂಡ ಎಲ್ಲದನ್ನು ಇವತ್ತು ಕ್ಲೀನ್ ಮಾಡಿದೆ. ಹಾಗೆ ಇದೊಂದು ಗಿಡ ಎಷ್ಟು ಮುಳುಗಾಯಿ ಬಿಡ್ತಾ ಇದೆ ನೋಡ್ಬೋದು, ಕುಯ್ಕೊಳ್ತಾನೆ ಇರ್ತೀನಿ. ಇಲ್ಲೊಂದೆರಡು ಚೆನ್ನಾಗಾಗಿದ್ದಾವೆ, ಹಾಗೆ ಈಚ್ ಜಾಸ್ತಿ ಇದ್ದಾವೆ, ಇಲ್ಲೆರಡಿದ್ದಾವೆ.
ಕುಯ್ತಾನೆ ಇರ್ತೀನಿ. ಇಂಥದ್ದೊಂದು ಎರಡು ಗಿಡ ಇದ್ದುಬಿಟ್ರೆ ಮನೆ ಹತ್ರ ತುಂಬ ಚೆನ್ನಾಗಿ ಬಿಡುತ್ತೆ. ನಾನು ಇದನ್ನ ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇಲ್ಲೊಂದು ಎರಡು ಚೆಂಡು ಹೂವಿನ ಗಿಡ ಇದ್ದಾವೆ, ಹಾಕಬೇಕು. ಹಂಗೆ ಮನೆ ಹತ್ರನೇ ಹುಟ್ಟಿದ್ದು, ಎಲ್ಲ ಕ್ಲೀನ್ ಮಾಡುವಾಗ ತೆಗೆದಿಟ್ಟಿದ್ದೀನಿ ಹಾಕೋಣ ಅಂತ. ಹಾಗೆ ಮನೆ ಮುಂದೆ ಸ್ವಲ್ಪ ಜಾಗ ಇರುತ್ತೆ, ನಂತರ ಗಿಡ ಬೆಳಿಬೇಕು ಅಂತ ಆಸೆ ಇರುತ್ತೆ. ಮನೇಲಿ ಮಕ್ಕಳಿರ್ತಾರೆ, ಏನಾದರೂ ಹುಳ ಏನಾದರೂ ಸೇರಿಕೊಂಡ್ರೆ ಕಾಣಿಸ್ಬೇಕಂತಂದರೆ ಕೆಳಗಡೆ ಇರುವಂತಹ ಎಲೆನೆಲ್ಲ ತೆಗೀರಿ, ನೀಟಾಗಿ ಭೂಮಿ ಕಾಣಿಸ್ಬೇಕು ಏನಿದೆ ಏನಿಲ್ಲ ಅಂತ. ಈ ಸೈಡು ಅಷ್ಟೇ ಪೂರ್ತಿ ಕೆಳಗಡೆ ಇದ್ದ ಮುಳುಗಾಯಿದ ಎಲೆ ಆಗಿರ್ಬೋದು, ಈ ಗಿಡದ್ದು ಸಿಕ್ಕಾಪಟ್ಟೆ ಚೆನ್ನಾಗಿ ಹರಡ್ಕೊಂಡಿತ್ತು, ಎಲ್ಲದನ್ನು ಕೂಡ ತೆಗ್ದಿದ್ದೀನಿ. ಎಷ್ಟೇ ಗಿಡ ಮೇಲೆ ದೊಡ್ಡದಾಗಿ ಹೂ ಬಿಟ್ರೂ ಕೂಡ ಕೆಳಗಡೆ ಈ ರೀತಿ ಚೆನ್ನಾಗಿ ಭೂಮಿ ಕಾಣಿಸ್ತಾ ಇರಬೇಕು. ಅಲ್ಲಿ ಏನಾದರೂ ಹುಳ ಏನಾದರೂ ಇದೆಯಾ ಇಲ್ವಾ ನೀಟಾಗಿ ಕಾಣಿಸಿದ್ರೆ ಅಷ್ಟು ತೊಂದರೆ ಇರೋದಿಲ್ಲ. ಮನೇಲಿ ಮಕ್ಕಳಿರ್ತಾರೆ, ಮಕ್ಕಳೇ ಆಗಿರಲಿ ದೊಡ್ಡವರಲ್ಲೇ ಆಗಿರಲಿ ಒಂದೊಂದು ಸಲ ಕಾಣಿಸೋದಿಲ್ಲ. ಹಾಗಾಗಿ ಯಾವುದನ್ನು ಕೂಡ ಕೆಳಗಡೆ ಎಲೆ ಏನೂ ಬಿಟ್ಟಿಲ್ಲ, ಮುಳುಗಾಯಿಂದು ಎಲ್ಲದನ್ನು ಕೂಡ ಎಲೆಯನ್ನು ತೆಗ್ದಿದ್ದೀನಿ. ಇವತ್ತು ಈ ಬೀಜನೆಲ್ಲ ಕಿತ್ತಿಡಬೇಕು ಇದ್ರದ್ದು. ಸುಮ್ಮನೆ ಚೆಲ್ಲಿದರೆ ಸಿಕ್ಕಾಪಟ್ಟೆ ಗಿಡಗಳೆಲ್ಲ ಹುಟ್ಟುತ್ತೆ. ಹಾಗೆ ಇಲ್ಲಿ ಎರಡು ಮುಳುಗಾಯಿ ನೋಡ್ಬೋದು, ಇದನ್ನು ಈಚು ಸಿಕ್ಕಾಪಟ್ಟೆ ದಪ್ಪ ಆಗುತ್ತೆ. ಒಳ್ಳೆ ಗಿಡ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇದರಿಂದ ಒಂದು ಹಣ್ಣು ಆದಮೇಲೆ ಈ ಕಡೆ ಒಂದಿದೆ, ಇದರಲ್ಲಿ ನಾವೇ ಬೀಜನ ಮಾಡ್ಕೊಳ್ಬೋದು. ಇದ್ರದ್ದೆಲ್ಲ ತೆಗಿಬೇಕು ಅಂದ್ಕೊಂಡಿದ್ದೀನಿ ಇವತ್ತು. ಎಲ್ಲ ಕ್ಲೀನ್ ಮಾಡಾಯಿತು. ನನ್ನ ಮಗಳು ಪೂಜೆ ಹೂವು ತೊಗೊಂಡು ಬಂದು ಹಾಕಿದ್ದಾಳೆ ಅಷ್ಟೇ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.